ನಮ್ಮ ಸಚಿವರು, ಮಹಿಳಾ ಮತ್ತು ಮಕ್ಕಳ ಸಚಿವರು ಉತ್ತರ ತಪ್ಪು ಉತ್ತರ ಸದನ ಕೊಟ್ಟರು. ನಾನು 0 ಅವರ್ ಕೊಟ್ಟೆ, ತಾವು ಅನುಮತಿ ಕೊಟ್ರಿ. 3 ಡೇಸಿಂದ ಅವರು ಸದನದಲ್ಲೂ ಕಾಣೆ ಆಗ್ಬಿಟ್ಟಿದ್ದಾರೆ. ನಾನು 3 ದಿನ ಬಂದು ತಮ್ಮ ಚೇಂಬರ್ಗೂ ಹೇಳಿದೆ, ಸರ್ ಏನಿದು ಅವಕಾಶ ಮಾಡಿ ಅವ್ರು ಕರೆಸಿ ಮಾತಾಡಿ 5,000 ಇಲ್ಲ, ಎಲ್ಲಿ ಬರ್ತಾನೆ ಇಲ್ಲಲ್ಲ, ಏನು ಅವ್ರೇನ ಅಲ್ಲಲ್ಲ 3 ದಿನದಿಂದ ಪತ್ತೆ ಇಲ್ಲ ಅಂದ್ರೆ ಏನು ಚಂದ್ರಲೋಕದಲ್ಲಿದ್ದಾರೆ ಅವರು?
ಮರ್ತು ಹೋಯ್ತಾನೆ ಅಲ್ಲ.
ಕರ್ಸ್ಬೇಕಲ್ಲ ಅವ್ರನ್ನ. ಇದು 5,000 ಕೋಟಿಗೆ ಸಂಬಂಧಪಟ್ಟಿದ್ದು.
ಈಗ ಸೆಷನ್ ಮುಗಿಯೋ ಮುಂಚೆ
ಇದು ರಾಜ್ಯದ ಇಲ್ಲಲ್ಲ, ರಾಜ್ಯದ ಜನತೆ ತಲುಪಿಲ್ಲ ಅಂತ ನಾವು ಹೇಳಿದಿರಿ. ನಾವು ತಲುಪಿಲ್ಲ ಅಂದಾಗ ಇಲ್ಲ ಇಲ್ಲ ಕೊಟ್ಟಿದ್ದೀರಿ ನಾವು ಫೆಬ್ರವರಿ ಅಂತ ಪದೇ ಪದೇ ಒತ್ತಿ ಹೇಳಿದ್ದಾರೆ. ಇದು ಸದನಕ್ಕೆ ಅಗೌರವ ಅಲ್ಲ? ಬಂದು ಉತ್ತರ ಕೊಡ್ಬೇಕಲ್ಲ ಅಧ್ಯಕ್ಷರೇ. ಇಲ್ಲ ನೋಡಿ, ಎಲ್ಲಿ ಕೊಡ್ತಾರೆ?
ಕೊಡ್ತಾರೆ.
ದಯವಿಟ್ಟು ನಾವು ಈಗ ಪ್ರಶ್ನೆ ಕೇಳೋದೇನಕ್ಕೆ ನಿಮ್ಮನ್ನ ಸರಿಯಾದ ಉತ್ತರ ಕೊಡ್ತೀರಾ ಅಂತ ಒಂದು ಗೌರವ ಇದೆ.
ಹೌದು, ಅರ್ಥ ಆಯ್ತು ನನಗೆ.
ಈಗ ಮಂತ್ರಿಗಳು ಕೊಡೋದು ಅದೊಂದು ಗೌರವ, ನಿಮಗೂ ಗೊತ್ತಿದೆ. ನಾವು ಅದನ್ನ ಪ್ರಿವಿಲೇಜು ಬೇರೆ ಬೇರೆ ನಮ್ಮ ಕಮಿಟಿಗೆ ಎಲ್ಲ ಹಾಕಿದ್ರೆ ಮಂತ್ರಿಗಳಿಗೆ ಎನ್ಕ್ವೈರಿ ಬರ್ತತೆ. ಒಬ್ಬ ಅಧಿಕಾರಿ ಹತ್ರ ಸರಿಯಾಗಿ ಉತ್ತರ ತಗೊಳಕ್ ಆಗಲ್ಲ ಅಂತ ಹೇಳಿದ್ರೆ ಮಂತ್ರಿಗೆ, ಹಾಗಾದ್ರೆ ಮಂತ್ರಿಗಳಿಗೆಲ್ಲ ನಾವು ಏನು, ಇವಾಗ ಮಂತ್ರಿಗಳೆಲ್ಲ ಬಂದು ಕೂತಿದ್ದಾರೆ ಎಲ್ಲ 4-5 ಜನ, ಅವ್ರು ಕೊಡೋ ಸತ್ಯ ಅಂತಾನೆ ನಾವು ತಗೊಳೋದು. ನಾವು ಜನಗಳು ಹೇಳೋದು ಅವ್ರೇನು ಹೇಳಿದಾರೆ ಸತ್ಯ ಹೇಳಿದ್ದಾರೆ ಮಾಡ್ತಾರೆ ಅಂತಾನೆ ಹೇಳೋದು. ಇನ್ನು ಈ ತರ ಆಗ್ಬಿಟ್ರೆ ಯಾವ ಮಂತ್ರಿಗೂ ನಾವು ಉತ್ತರನೇ ಏನು ಅರ್ಥನೇ ಇಲ್ಲ. ಈ ಮಂತ್ರಿಗಳು ಹೇಳೋದೆಲ್ಲ ಸುಳ್ಳೆ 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 ಅಂತ ಆಗೋದ್ರೆ ನಮ್ಮ ಕತೆ ಇಲ್ಲ ಅಧ್ಯಕ್ಷರೇ.
ಅಲ್ಲ, ಏನು ಹೆಚ್ಚು ಬೀಳ್ಬೋದು ಮಾತಾಡುವ. ಸರಿ ಬಿಡಿ, ಆಯ್ತು.
ದಯವಿಟ್ಟು ಅವ್ರನ್ನ ಕರೆಸಿ, ನಾವು ಕರ್ಸೋ ಇಲ್ಲ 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 ದಯವಿಟ್ಟು ಕರೆಸಿ
ಇಲ್ಲ, ಸನ್ಮಾನ್ಯ ಅಧ್ಯಕ್ಷರೇ, ಅಲ್ಲ, ನೀವು ದಯವಿಟ್ಟು ಅವ್ರನ್ನ ಕರೆಸುವಂತ ವ್ಯವಸ್ಥೆ ಮಾಡ್ರಿ.
ಅಧ್ಯಕ್ಷರೇ, ಇಲ್ಲ ಸರ್,
ಕ್ವಶನ್ ಅವ್ರು ಮುಗಿಲಿ,
ನೋಡ್ರಿ, 3-4 ದಿವಸದಿಂದ ಕೇಳಕತ್ತೀವಿ ನಾವು ನಿಮಗೆ.
ವಿರೋಧ ಪಕ್ಷ ನಾಯಕರೇ,
ಬಂದಿಲ್ಲ.
3-4 ದಿವಸದಿಂದ ಕೇಳಿದ್ರು ಯಾವ್ದೇ ರೀತಿಯಾದಂತ ಉತ್ತರ ಬರುವಲ್ದು ಅವ್ರ
ಡಿಪಾರ್ಟ್ಮೆಂಟ್ ಕ್ವಶನ್ ಅವ,
ಮಾನ್ಯ
ಕಡೆಯಿಂದ.
ಕ್ವಶನ್ ಅವ್ರು ಮುಗಿಲಿ. ಈಗ
ಅಧ್ಯಕ್ಷರೇ,
ಡಿಪಾರ್ಟ್ಮೆಂಟ್ ಕ್ವಶನ್ ಇದೆ, ಆದ್ರೆ ಬರ್ತಾ ಇಲ್ಲ,
ಯಾಕೆ ಸತ್ಯ ಇದ್ರೆ ಹೆದರುವಂತ ಅವಶ್ಯಕತೆ ಏನೈತೆ ಅವ್ರು ಹೇಳಿದ್ದ?
ಸರ್,
ಅವ್ರು ಬರ್ತಾ ಇಲ್ಲ ಸಭಾಧ್ಯಕ್ಷರೇ.
ಕೊಡ್ಲೇಬೇಕು.
ಮಾನ್ಯ ಅಧ್ಯಕ್ಷರೇ, ಮೊನ್ನೆ ವಿರೋಧ ಪಕ್ಷದ ನಾಯಕರು ಇದ್ರ ಬಗ್ಗೆ
4 ದಿವಸ ಕಂಟಿನ್ಯೂ ಬರ್ತಾ ಇಲ್ಲ.
ಫಸ್ಟ್ ನೋಡಿ,
ಈಗುದ್ ಬಿ ಕ್ವಶನ್ ಇದೆ,
ಅಶ್ವತ್ಥಣ್ಣ ಒಂದ್ ನಿಮಿಷ, ಅಶ್ವತ್ಥ ನಾರಾಯಣ ಡಾಕ್ಟರ್
ನೋಡಿ ಹಾಗೆಲ್ಲ you should understand.
ಬಟ್ಟೆ ಬರ್ತಾ ಇಲ್ಲ.
ಹಾಗಿಲ್ಲ, ನಾನು ಹೇಳ್ತೇನೆ.
ಈಗುದ್ ಬಿ ಕ್ವಶನ್ ಅವ, ಈಗುದ್ ಬಿ ಕ್ವಶನ್ ಅವ, ಬಟ್ ಅವ್ರು ಬರ್ತಾ ಇಲ್ಲ.
ಡಾಕ್ಟರ್ ಒಂದ್ ನಿಮಿಷ ಸರ್. ಮಾನ್ಯ ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ನಿನ್ನೆ ಕೂಡ ಇದು ಪ್ರಸ್ತಾಪ ಮಾಡಿದ್ರು, ಮೊನ್ನೆ ಕೂಡ ಹೇಳಿದ್ರು.
ಇಲ್ಲ ಖರ್ಗೆ ಅವರೇ, ಮೊನ್ನೆ ಅಲ್ಲ, 3 ದಿನದಿಂದ ಪ್ರಸ್ತಾವ ಮಾಡ್ತಾ ಇದ್ದೀನಿ.
ಇಲ್ಲ ಒಂದ್ ನಿಮಿಷ sir, I am not contradicting sir, we are responsible.
ಹಂಗಾದ್ರೆ ವಿರೋಧ ಪಕ್ಷದ ನಾಯಕರಿಗೆ ಏನ್ ಬೆಲೆ ಇಲ್ಲ ಅಂತ ಆಯ್ತು.
ನಾವು ಜವಾಬ್ದಾರಿ ನಮ್ಮದೇ ಇದೆ, ನೀವು ಹೇಳೋದೆಲ್ಲ ಸತ್ಯ. ಇಲ್ಲಿ ನಾನು ನಿಂತ್ಕೊಂಡು ನಾನು ಮನ್ಸಿಗೆ ಬಂದಂಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ.
ಈಗ ಅಧ್ಯಕ್ಷರೇ, ನೀವು ಮಂತ್ರಿಗಳ ಸುಳ್ಳು ಹೇಳಿದ ಮಂತ್ರಿಗಳನ್ನು ರಕ್ಷಣೆ ಮಾಡೋದಲ್ಲ,
ಈಗ ಅಧ್ಯಕ್ಷರೇ,
ಆಯ್ತು, ಏನೋ ಒಂದು ಹೆಚ್ಚು ಕಮ್ಮಿ
ಆ
ಜ್ಞಾನೇಂದ್ರ
ತಪ್ಪಾಗಿ ಅದನ್ನು ಕರ್ಸಿ
ಸುಳ್ಳನ್ನ
ಸಾಹೇಬ್ರೆ ಒಂದ್ ನಿಮಿಷ.
ಮಾತಾಡುವ.
ಉತ್ತರ ಪಡೆದಂತ ನಮ್ಮನ್ನ ರಕ್ಷಣೆ
ಅದನ್ನ ಯಾಕೆ ಈಗ
ಸರ್, ಇದು
ಮಾಡ್ಬೇಕು ನೀವು.
ನೀವು ಉತ್ತರ ಕೊಟ್ರೆ ಆಯ್ತಲ್ಲ ಈಗ.
ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಾಗ ಆಗ್ಲೇ ಇಲ್ಲಿ ಸದನದಲ್ಲಿ ಹೇಳಿಲ್ಲ, ಹೊರಗಡೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಅಧ್ಯಕ್ಷರೇ, ಇವತ್ತ ಪ್ರಿಯಾಂಕಾ ಖರ್ಗೆ ಅವರೇನು ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟರ್,
ಅಕಸ್ಮಾತ್ ಏನಾದ್ರೂ ಫೆಬ್ರವರಿ ಮಾರ್ಚ್ ಅದು ಮಿಸ್ ಆಗಿದ್ರೆ ಅದು ನಾವು ಪಾವತಿ ಮಾಡ್ತೀವಿ
ಹೊರಗಡೆ ಹೆಂಗೆ ಕೊಡ್ತಾರೆ ಸ್ಟೇಟ್ಮೆಂಟ್?
ಅವರೇ ಪತ್ರ ಬರ್ದಾರ,
ಅಂತ.
ಈಗ
ಆದ್ರೆ
ಹೊರಗಡೆ ಹೆಂಗೆ ಸ್ಟೇಟ್ಮೆಂಟ್
ಎಲ್ಲಾರು ಎತ್ತಿ
ವಿರೋಧ ಪಕ್ಷದ ನಾಯಕರದು
ಕೊಡ್ತಾರೆ?
ಆಯ್ತು, ಒಬ್ಬರು
ಕೊಟ್ಟಾರ,
ಆಕ್ಷೇಪ ಏನಂದ್ರೆ
ಮಾತಾಡ್ಲಿ.
ಏನು
ಸದನದ ಒಳಗಡೆ
ಇಲ್ಲಿ ತಪ್ಪು ಮಾಹಿತಿ
ಎಲ್ಲ
ಆಯ್ತು
ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇರೋದು. ಒಂದ್ ನಿಮಿಷ ಸರ್, ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇರೋದು.
1000 ಪತ್ರನಿ ಕೊಟ್ಟಾರ, ಪ್ರತಿಯೊಂದಕ್ಕೂ ಎತ್ತಲ್ತಾರೆ ಅವರು.
ಅದೇ ಈಗ ಮಾನ್ಯ ಮುಖ್ಯಮಂತ್ರಿಗಳ ಕ್ಲಾರಿಫಿಕೇಶನ್ ಕೊಟ್ಟಾಗ ಅಕಸ್ಮಾತ್ ಏನಾದ್ರೂ
ನಮಸ್ಕಾರ.
ಅಲ್ಲ, ಒಂದು ಕೇಳಿ ಈಗ.
ತಪ್ಪಿದ್ರೆ ಅದನ್ನ ನಾವು ಪಾವತಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ವೇಟ್ ಚನ್ನಬಸಪ್ಪ.
ಸೊ ನಿಮ್ಮಲ್ಲಿ ವಿನಂತಿ ಏನಂದ್ರೆ ಸರ್, ಇದು
ಆಯ್ತು ಪ್ರಿಯಾಂಕ್
ಸರ್ ಸರ್ ಮೊನ್ನೆ
ನಡ್ಸ್ಲಕ್ ಬಿಡಿ, ಅದೇನಿದೆ ಬಂದಾಗ ಉತ್ತರ ಕೊಡ್ತಾರೆ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಈಲ್ಡಾಗಿ ಸರ್,
ಎಲ್ಲಿನವೇ ಉತ್ತರ ಕರ್ನಾಟಕ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಇದೆ, ಅವಾಗ ಅದ್ರ ಇದು ಮಾಡ್ತಾರೆ.
ಒಂದ್ ನಿಮಿಷ.
ಈಗ ಏನಂತ ಅಲ್ಲ,
ಬಟ್ ಸದನದಲ್ಲಿ ಸದನಕ್ಕೆ ತಪ್ಪು ಮಾಹಿತಿ, ತಪ್ಪು ದಾರಿನಲ್ಲಿ ಎಳ್ಕೊಂಡು ಹೋಗುವ ಯಾರ್ದೇ ಇಂಟೆನ್ಷನ್ ಮಂತ್ರಿಗಳದ್ದು ಇಲ್ಲ ಸರ್, ಸರ್ಕಾರದ್ದು
ಒಂದ್ ಸೆಕೆಂಡ್,
ಮಾನ್ಯ ಅಧ್ಯಕ್ಷ ಅಶೋಕ್, ಒಂದ್ ನಿಮಿಷ,
ಇಲ್ಲ.
ಅಲ್ಲ, ಅವ್ರು ಬಂದು
ಅಶೋಕ್,
ಯಾಕೆ ನೀವು ಎದ್ದು
ಹೇಳ್ಬೇಕಲ್ಲ, ನೀವ್ ಯಾಕೆ
ಸರ್,
ಮಾತಾಡ್ತೀರಿ?
ಹೇಳ್ತೀರಿ?
ಇಲ್ಲ, ಅವ್ರು ಇಲ್ಲ, ಅದಕ್ಕೆ ಸರ್ಕಾರದ ಪರವಾಗಿ ನಾನು ಹೇಳ್ತಾ ಇದ್ದೀನಿ ಸರ್, ಅಷ್ಟೇ.
ಸದಸ್ಯನಿಗೆ ಒಬ್ರು ಮಂತ್ರಿ.
I am not trying to sir, ನೀವು ಹೇಳ್ತಾ ಇರೋದ್ರಲ್ಲಿ ನನ್ನ ತಕರಾರು
sir, ಒಂದ್ ನಿಮಿಷ ಇರಿ sir.
ಪ್ರಿಯಾಂಕ್ ಅವ್ರು ಮಾತಾಡ್ಲಿ, will listen to them.
ಇಲ್ಲ
ಸದನಕ್ಕೆ ಸುಳ್ಳು ಹೇಳುವ ಇಂಟೆನ್ಷನ್ ಸಚಿವರಿಗೆ ಇಲ್ಲ ಅಂತ ಒಂದು ಮಾತು ಹೇಳಿದ್ರಿ. The moment she came to know ಇದು ಸುಳ್ಳು ಉತ್ತರ ಅಂತ ಸದನಕ್ಕೆ ಬಂದು ಸ್ಪಷ್ಟೀಕರಣ ಕೊಡಬೇಕಾಗಿತ್ತು. ನನಗನ್ಸುತ್ತೆ ಸಭಾಧ್ಯಕ್ಷರೇ, ಗೃಹಲಕ್ಷ್ಮಿ ಹಣನ ಒಟ್ಟಿಗೆ ಎಲೆಕ್ಷನ್ ಹಿಂದಿನ ದಿವಸ ಹೆಂಗಾಗ್ತಾರೆ ಹಾಗೇನೆ ಉತ್ತರನೂ ಕೂಡ ಕೊನೇ ಕೊಡ್ತಾರ. ಗೃಹಲಕ್ಷ್ಮಿ ದುಡ್ಡು ಬರಲ್ಲ, ಇಲ್ಲಿ ಉತ್ತರ ಬರಲ್ಲ, ಹೆಂಗಾಗತ್ತಿದು? ಅದಕ್ಕೋಸ್ಕರ
ಸರ್. ಅದು ತಪ್ಪು, ಅದು ಸುಮ್ಮನೆ
ಈಗ
ಇವತ್ತು ನಾಯಕರು ಕೇಳ್ದಂಗೆ ದಯವಿಟ್ಟು ಸಚಿವರನ್ನ ಕರೆಸಿ ಉತ್ತರ ಕೊಡಿಸಿ.
ಪೊಲಿಟಿಕಲ್ ಮಾಡಕ್ ಹೋಗ್ಬೇಡಿ ಸರ್. ಸರ್, ತಾವು ಹಿರಿಯ ಸಚಿವರಿದ್ದೀರಿ, ಹಿರಿಯ
ಆಯ್ತು, ಒಂದ್ ಸೆಕೆಂಡ್ ಸುನೀಲ್,
ಸರ್, ಒಂದ್ ನಿಮಿಷ ಸರ್, ಕೂತ್ಕೊಳ್ಳಿ.
ಸಚಿವರಿದ್ರಿ,
ಪ್ರಿಯಾಂಕ್ ಖರ್ಗೆ ಅವರೇ,
ಪ್ರಿಯಾಂಕ ಚರ್ಚೆ
ಶಾಸಕರಿದ್ರಿ, that is not
ಒಂದ್ ನಿಮಿಷ
ಬೇಡ ಇದರಲ್ಲಿ,
correct.
ಕೂತ್ಕೊಳ್ಳಿ, ನಿಮಗೆ ಸಂಬಂಧ ಇಲ್ಲ ಇದು.
ಈಗ ಯಾವ ಚುನಾವಣೆ ಇದೆ ಅಂತ ನಾವು ಮಾಡಕ್ ಹೋಗಿ ಅಧ್ಯಕ್ಷರೇ, ಅಥವಾ ಯಾರನ್ನ ಮಾಡ್ತಾರ ಹೇಳಿ?
ಅಲ್ಲ ಇದ್ರಲ್ಲಿ ಚರ್ಚೆ ಬೇಡ ಪ್ರಿಯಾಂಕ್, ಒಂದ್ ಸೆಕೆಂಡ್, ಅಲ್ಲ ಒಂದ್ ಸೆಕೆಂಡ್, ಇದರಲ್ಲಿ ಈಗ ಚರ್ಚೆ ಅಂತಲ್ಲ ಪ್ರಿಯಾಂಕ್ ಅವರು. ಈಗ ಅವ್ರು ಕೇಳುವಂತ ಪ್ರಶ್ನೆ, ದುಡ್ಡು ಬಂದಿದೆ, ದುಡ್ಡು ಬಂದಿದೆ, ದುಡ್ಡು ಬರ್ತದ, ಅದು ನೆಕ್ಸ್ಟ್ ಕ್ವಶನ್. ಅವ್ರದ್ದು ವಿಚಾರ ಏನಂತ ಹೇಳಿದ್ರೆ, ಸದನಕ್ಕೆ ನಮಗೆ ಅದು ತಪ್ಪು ವಿಚಾರ, ಯಾಕೆ ಮಾಹಿತಿ ಬಂದದ್ದು, ಅದನ್ನು ಕ್ಲಾರಿಫಿಕೇಶನ್ ಕೊಡಿ ಅಂತ ಕೇಳಿ, ದುಡ್ಡಿನ ಸಬ್ಜೆಕ್ಟ್ ಅಲ್ಲ. ನಾನು ಕೂಡ ಮಂತ್ರಿ ಅವ್ರು ಇರಲಿ, ನನಗೆ ಸಿಕ್ಕಿದ ಅವನ ಇದರಲ್ಲಿ ನಾನು ಕರೆದು ಮಾತಾಡಿಸ್ಕೊಂಡು ಅವತ್ತು ಉತ್ತರ ಕೊಡಿಸುವ.
ನಿಮಿಷ, ನಿಮಿಷ ಸರ್ ಅಂತ ಅಧ್ಯಕ್ಷ, ಒಂದ್ ನಿಮಿಷ, ಒಂದ್ ನಿಮಿಷ sir, ಇರಿ ಸರ್, ನೀವು ಪದೇ ಪದೇ ಎದ್ದು ನಿಂತ್ಕೋಬೇಡಿ ದಯಮಾಡಿ, ಒಂದ್ ನಿಮಿಷ ಇರಿ ಸರ್.
I agree with what leader of opposition.
ಮಾನ್ಯ ಅಧ್ಯಕ್ಷರೇ, 3 ದಿನದಿಂದ ಸದನದಲ್ಲಿ ವಿಷಯ ಚರ್ಚೆ ಆಗ್ತಾ ಇದೆ. ಸದನಕ್ಕೆ ತಪ್ಪು ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ನಾನು ಕ್ಲಾರಿಫೈ ಮಾಡ್ಬಿಡ್ತೀನಿ.
ನಮ್ಮ ಉತ್ತರ ಕನ್ನಡ ಚರ್ಚೆ ಇತ್ತಲ್ಲ
ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೀವೇ ಹೇಳಿದಂತೆ ಹಣದ ವಿಷಯ ಅಲ್ಲ ಇಲ್ಲಿ, ಸದನಕ್ಕೆ ತಪ್ಪು ಗೌರವ ಅಂತ ಕೊಟ್ಟಿದ್ದಾರೆ ಅಂತ. ಇವತ್ತಿನ ಕ್ವಶನ್ ನಲ್ಲಿ ಅವ್ರದೇ ಇಲಾಖೆಯ ಕ್ವಶನ್ಸ್ಗಳಿದೆ. ಎಗೇನ್ ಮತ್ತೆ ಆ ಕ್ವಶನ್ಗಳು ಸುಳ್ಳು ತಪ್ಪೋ ಸರಿನೋ ನಮ್ಗೆ ಅಂದಾಜಾಗಲ್ಲ. ದಯಮಾಡಿ ಅದನ್ನು ಕರೆಸಿ ನೀವು ಕ್ಲಿಯರ್ ಮಾಡತಕ್ಕ ಕ್ವಶನ್ ಅವ್ರು ನಡೀಲಿಕ್ಕೆ ಸಾಧ್ಯ ಇಲ್ಲ. ನೀವು ಇದನ್ನ ಕ್ಲಿಯರ್ ಮಾಡಿ ಇಲ್ಲ, ಸಾಧ್ಯ ಇಲ್ಲ ಸರ್.
ಅಲ್ಲ, ಹಾಗೆ ನೋಡಿ ಅರ್ಥ ಮಾಡಿಕೊಳ್ಳಿ.
ನೀವು ಹೆಂಗ್ ಬೇಕಂಗ್ ಸದನ ನಡೀಲಿಕ್ಕೆ ಆಗಲ್ಲ. ಇವತ್ತು ಅಜೆಂಡಾದಲ್ಲಿ ಅವ್ರದೇ ಕ್ವಶನ್ ಇರೋದು, ಹೆಂಗ್ ಆನ್ಸರ್ ಕೇಳ್ತಾ ಕೂತ್ಕೋತೀರಿ ನೀವು?
ಹಾಗೆಲ್ಲ ನಮ್ಗೆ ಅರ್ಥ ಆಯ್ತಪ್ಪ ಸರ್, ಬೇರೆ ಕ್ವಶನ್ ಬರಲಿ ಮಾರ, ಬೇರೆಯವ್ರು ಮಾತಾಡ್ಬೇಕಲ್ಲ.
ನೀವು ಫಸ್ಟ್ ಅವ್ರನ್ನ ಕರ್ಸಿ ಆಮೇಲೆ ಸದನ ನಡೆಸಿ.
ಆಗ ನೋಡಿ ನೋಡಿ ಅದನ್ನೇ ನೋಡಿ, ಈಗ
ಅವ್ರನ್ನ ಕರ್ಸ್ದಲ್ಲ ಸದನ ನಡಿಲಿಕ್ಕೆ ಆಗಲ್ಲ, ಹೆಂಗಾಗುತ್ತೆ ಸರ್?
ಅಧ್ಯಕ್ಷರ, ಮತ್ತ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡದೆ
ಸಮಸ್ಯೆಯನ್ನು ನಾವು ಬಗೆಹರಿಸಲಿಕ್ಕೆ ನೋಡ್ಬೇಕಲ್ಲ, ಅದೇ
ಪ್ರಶ್ನೋತ್ತರದಲ್ಲಿ ಅವ್ರದೇ ಇರೋದು.
ಹೌದು.
ಪ್ರಶ್ನೋತ್ತರ ಉಪಯೋಗ ಏನು?
ಸಮಸ್ಯೆಯನ್ನು ಸಮಸ್ಯೆ ಉಂಟು ಮಾಡೋದಲ್ಲ, ಸಮಸ್ಯೆಯನ್ನು ಹೇಗೆ ಬಗೆಹರಿಸ್ಕೊಂಡು ನೋಡ್ಬೇಕು.
ಇಲ್ಲ ಅಧ್ಯಕ್ಷರೇ, ಇಲ್ಲ ನೋಡಿ,
You should be a part of the solution, not part of the problem.
ಅಧ್ಯಕ್ಷರೇ, ಈಗ
ಅಧ್ಯಕ್ಷರೇ, ಸಮಸ್ಯೆ ಬಗೆಹರಿಬೇಕಂದ್ರೆ
ಅದಕ್ಕೆ ನಾವು ಹೇಗಂತ ನೋಡ್ಕೊಂಡು ಹೋಗುವ.
ಒಂದೇ ನಿಮಿಷ, ಒಂದೇ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಈಗ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡದೇ ಇದ್ರೆ ಮತ್ತೆ ಪ್ರಶ್ನೋತ್ತರ ಯಾಕೆ ಮಾಡ್ತೀರಿ?
ಪಾಟೀಲ್ರೆ, ಒಂದೇ, ಗೌಡ್ರೆ ಒಂದೇ ನಿಮಿಷ.
ಬಿಟ್ಬಿಡ್ರಿ. ಅವ್ರೇನ್ ಬೇಕಾಬಿಟ್ಟಿಯಾಗಿ ಉತ್ತರ ಕೊಡ್ತಾರೆ, ಸದನಕ್ಕೆ ಬರೋದಿಲ್ಲ.
ನೋಡಿ ಯತ್ನಾಳ್ ಅವರೇ, ಯತ್ನಾಳ್ ಅವ್ರು ನಮ್ಗೆ ಅರ್ಥ ಆಗ್ತದೆ, ಅದಕ್ಕೊಂದು ಪರಿಹಾರ ಮತ್ತು ಅದಕ್ಕೊಂದು ಸೊಲ್ಯೂಷನ್ ಮಾಡುವ.
ಅವ್ರಿಗೆ ಯಾರು ಅವ್ರ ಮ್ಯಾಗ ಕಂಟ್ರೋಲ್ ಬೇಕಲ್ಲ. ಮತ್ತು ಆ ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಇಲ್ಲ. ಈ ನೋಡ್ರಿ, ಪ್ರಿಯಾಂಕಾ ಖರ್ಗೆ ಅವ್ರದ್ದು ಏನ್ ಕೆಲಸ, ಎಲ್ಲದಕ್ಕೂ ಎದ್ದು ನಿಲ್ಲುದು.
ನೀವು ಕೇಳಿದ್ದು ಕೂಡ ನಮ್ಗೆ ಅರ್ಥ ಆಗ್ತದೆ, ಮಾನ್ಯ ವಿರೋಧ ಪಕ್ಷ ಹೇಳಿದ್ದು ಕೂಡ ಅರ್ಥ ಆಗ್ತದೆ.
ಅದಕ್ಕೆ ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಇದ್ದಾರೆ. ಪ್ರತಿಯೊಂದಕ್ಕೂ ಪ್ರಿಯಾಂಕಾ ಖರ್ಗೆ ಇವ್ರ ಉತ್ತರ ಕೇಳಕ್ಕೆ ನಾವು ಕೂತಿಲ್ಲ ಇಲ್ಲಿ.
ಆದರೆ ಇದು ಸದನವೇ ಇದನ್ನು ಕ್ವಶನ್ ತಗೊಳ್ಳೋದು ಬೇಡ, ಸದನವೇ ಇದೇನಾಗ್ತದೆ.
ಅವ್ರ ಇಲಾಖೆದ ಉತ್ತರ ಕೊಡ್ಲಿ. ಇಡೀ ಸದನದ ಎಲ್ಲದಕ್ಕೂ ಅವರು.
ಹೌದು ಸರ್, ಸದನಕ್ಕೆ ಸದನ ನಡೀತಾ ಇರೋದೇ ಕ್ವಶನ್ಗಳಿಗೆ ಒಳ್ಳೆ ಆನ್ಸರ್ ತಗೊಳ್ಳಕ್ಕೆ ನೀವು ಆನ್ಸರ್ ನೋಡಿ, ನಿಮ್ ಪೀಠದಿಂದ ಸದಸ್ಯರಿಗೆ ಸರಿಯಾದ ಆನ್ಸರ್ ಅನ್ನು ಕೊಡಿಸೋ ಜವಾಬ್ದಾರಿ ನಿಮ್ ಪೀಠದ ವ್ಯವಸ್ಥೆ.
ಆಯ್ತು, ಮಂತ್ರಿ ಉತ್ತರ ಕತ್ತು ಕೊಡಿಸುವಲ್ಲ. ಹೌದು,
3 ದಿವಸದಿಂದ ಕೇಳ್ತಾ ಇದೀವಿ, ನಿಮ್ ಪೀಠನ ಸಹಕರಿಸ್ತಿಲ್ಲ ಅಂದಾಗ ಇನ್ನೆಲ್ಲಿಗೆ ಹೋಗೋದು ನಾವು?
3 ದಿನ ನೋಡಿ, ನಾನು ಹೇಳ್ತ ಕೇಳಿ, ನಿನ್ನೆ ತನಕ ಉತ್ತರ ಕನ್ನಡ ಚರ್ಚೆ ಇತ್ತು,
ಎಲ್ಲಿಗೆ ಹೋಗೋದು ಅಂತ ಹೇಳಿ.
ಮನೆ.
ಇವತ್ತು ಕರೆದ್ರೆ ಮಾತಾಡ್ತೇನೆ, ಉತ್ತರ ಅವ್ರು ಕೊಡಿಸುವ.
ಸರಿ, ಮಾತಾಡೋದಂತೆ ಏನು ನಡಿಲಿಕ್ಕೆ ಆಗಲ್ಲ ಸರ್.
ಈಗ ನಾನೇ ಕರೆಕ್ಟೇ, ಈಗ ನಾನು ಹೇಳ್ದಂತ ಹೇಳಿದ್ರೆ
ಅಧ್ಯಕ್ಷರೇ, ಒಂದೇ ನಿಮಿಷ ತಾಳೆ. ಅಲ್ಲ ಅಧ್ಯಕ್ಷರೇ, ಒಂದೇ ನಿಮಿಷ, ಕೋಪ ಮಾಡ್ಕೊಂಬಿಡಿ. ಇಷ್ಟು ದಿನಾನು ಕೂಡ ನಿಮ್ಗೆಲ್ಲ ಬಿಲ್ಲೆಲ್ಲ ಪಾಸ್ ಮಾಡಿದ್ದೀರಿ, ಉತ್ತರ ಕರ್ನಾಟಕ ಚರ್ಚೆಗೆ ಮಾಡಿದ್ದೀರಿ.
ಹೌದು, ಇಲ್ಲ ಅಂತ ಹೇಳುದಿಲ್ಲ, ಎಲ್ಲ ಸಾಕರಿಗೆಲ್ಲ ಕೊಟ್ಟಿದ್ದೀರಿ.
ನೀವು ಫಸ್ಟ್ ಡೇ ಹೇಳಿದ್ರಿ, ಅವರು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಅದನ್ನು ಸರಿ ಮಾಡೋಣ ಅಂತ ಹೇಳಿದ್ರಿ.
ಹೌದು,
ಮುಖ್ಯಮಂತ್ರಿ ಹೇಳ್ತೀನಿ ಕೇಳಿ, ಮುಖ್ಯಮಂತ್ರಿ ಹೇಳಿದ್ರು ಆ ಥರ ಏನಾನ ಆಗಿದ್ರೆ ನಾವು ಕೊಡ್ತೀರಿ ಜನಕ್ಕೆ ಅಂದರು.
ಸರಿಪಡಿಸಿ.
ನಾವು ಪ್ರಶ್ನೆ ಕೊಟ್ಟಿದ್ದೀರಾ ಕೊಟ್ಟಿಲ್ಲ ಅಲ್ಲ, ನೀವು ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ಅಷ್ಟೇ. ನಾವು ಸದನಕ್ಕೆ ತಪ್ಪು ಉತ್ತರ ಕೊಟ್ಟಿದ್ದಾರೆ, ಅದು ಸದನಕ್ಕೆ ಅಗೌರವ ಅಂತ.
ಹೌದು,
ಇನ್ಮೇಲೆ ಯಾರ್ದು ಇವಾಗ ನಾವು ಮಾತಾಡಿದ್ದು ಸರಿ ಇರಲ್ಲ, ಮಂತ್ರಿಗಳು ಮಾತಾಡಿದ್ದು ಸರಿ ಇಲ್ಲ, ಮುಖ್ಯಮಂತ್ರಿ ಇಲ್ಲ ಅಂತ ಹೇಳಿದ್ರೆ ಈ ಸದನ ಯಾಕೆ ನಡಿಬೇಕು ಅಧ್ಯಕ್ಷರೇ? ಇದು ನಮ್ಮ ಪ್ರಶ್ನೆ ಅಲ್ಲ ಅಧ್ಯಕ್ಷರೇ. ತಾವು ಒಂದೇ ನಿಮಿಷ ಆ ಥರ ಬೇಡ. ಇಷ್ಟೊತ್ತು ನೀವು ಕಾಂಗ್ರೆಸ್ ಪಾರ್ಟಿದೇನೋ ನಡೀತಾ ಇದ್ದಲ್ಲ, ಈಗ ಸದನ 1 ಗಂಟೆ ಲೇಟಾಗಿ ಕರೆದಿದ್ದೀರಾ, ಮುಂಚೆ 1:30 ಆಯಿತು. ನಾನು ಹೇಳೋದು ಇದು 1,24,00,000 ಜನರ ಸಂಬಂಧಪಟ್ಟಿದ್ದು, ನನ್ನೊಬ್ಬನಿಗೆ ಸಂಬಂಧಪಟ್ಟಿದ್ದಲ್ಲ, ಯಾರೋ 10 ಜನಕ್ಕೆ ಸಂಬಂಧಪಟ್ಟಿದ್ದಲ್ಲ. 1,24,00,000 ಜನಕ್ಕೆ ಸಂಬಂಧಪಟ್ಟಿದ್ದು. ಅವರಿಗೆ ದುಡ್ಡು ಸೇರಿಲ್ಲ ಅವ್ರಿಗೆ 2 ತಿಂಗಳಿಂದ. ನೀವೇ ಹೇಳಿ, ನೀವು ಒಬ್ಬರು ಸಚಿವರಾಗಿ ಕೆಲಸ ಮಾಡಿದ್ದೀರಾ, ಸೀನಿಯರ್ MLA ಆಗಿದ್ದೀರಾ, ಇವಾಗ ಸಭಾಪತಿ ಆಗಿದ್ದೀರಾ ಅಧ್ಯಕ್ಷರೇ. ಈಗ ಜನವರಿ ಆದಮೇಲೆ ಫೆಬ್ರವರಿ ಕೊಡಬೇಕು, ಫೆಬ್ರವರಿ ಆದಮೇಲೆ ಮಾರ್ಚ್ ಕೊಡ್ಬೋದು. ಇವೆರಡು ಕೊಡ್ದಿರಾ ಮೇ ಜೂನ್ ಜುಲೈ ಹೆಂಗ ಹೋಗ್ಬಿಡ್ತದೆ ಅಧ್ಯಕ್ಷರೇ? ನೀವೇ ಹೇಳಿ, ಸಾಧ್ಯನಾ ಹಂಗೆ? ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಈ ಥರದ್ದು ಯಾವತ್ತೂ ನಡೆದಿಲ್ಲ. ಕೊಟ್ರೆ ಮತ್ತೆ ಅವ್ರು ಏನ್ ಮಾಡ್ಬೇಕಾಯ್ತು? ಫೆಬ್ರವರಿಯಿಂದ ಶುರು ಮಾಡ್ಬೇಕಾಯ್ತು. ಕಟ್ ಯಾಕೆ ಮಾಡಿದ್ರು? ಇಲ್ಲಿ ಮೋಸ ಮಾಡಕ್ಕೆ ಕಟ್ ಮಾಡಿದಾರ? ಜನಗಳಿಗೆ ದುಡ್ಡು ಉಳ್ಸೋಕ್ಕೋಸ್ಕರ ಕಟ್ ಮಾಡಿದಾರ? ಅಥವಾ ಖಜಾನೆ ಖಾಲಿ ಆಗಿದೆ ಅಂತ ಕಟ್ ಮಾಡಿದಾರ?
ಮಹೇಶ್ ಅವ್ರು ಮಾತಾಡ್ತಾರೆ, ಕೂತ್ಕೊಳ್ಳಿ.
ಅದು ಸದನ ಗೊತ್ತಾಗಬೇಕು ಅಧ್ಯಕ್ಷರೇ. ಅವ್ರು ಯಾವ ಇಂಟೆನ್ಷನ್ ಅಲ್ಲಿ ಮಾತಾಡಿದಾರ? ಅವ್ರ ಸ್ವಂತಕ್ಕೋಸ್ಕರ ಮಾಡಿದಾರ, ಪಾರ್ಟಿಗೋಸ್ಕರ ಮಾಡಿದಾರ? ಇಷ್ಟು ಜನಕ್ಕೆ ಅವ್ರು ಎರಡೆರಡು ತಿಂಗಳಿಗೆ ಆ ಮಹಿಳೆಯರು ಅವ್ರೇನೇನು ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ, ಸಾಲ ಕಟ್ಟಬೇಕಾಗಿದೆ, ಮನೆಗೆ ರೇಷನ್ ತರಬೇಕಾಗಿದೆ,
ಅಂತೆಲ್ಲ ಹೇಳಿದ್ರಿ.
ಅವೆಲ್ಲ ಕೊಡಕ್ ತರಕ್ ಸಾಧ್ಯನೇ ಈಗ ಅವು?
ಈಗ ಅದ್ರ ಬಗ್ಗೆ ಬಹಳ ಅನುಕಂಪದ ಮಾತಾಡ್ತೀರಲ್ಲಪ್ಪ.
ಅದನ್ನ ತಂದ್ಕೊಡ್ತೀರಾ ನೀವು? ನಾವು ಪ್ರಶ್ನೆ ಅವ್ರು ಕೊಡೋದಲ್ಲ, ಸದನಕ್ಕೆ ಯಾಕೆ ತಪ್ಪು ಉತ್ತರ ಕೊಟ್ರಿ?
ಗ್ಯಾರಂಟಿನೇ ಕೊಡ್ಬೇಡಿ ಅಂದ್ರಿ, ಗ್ಯಾರಂಟಿ ಕೊಟ್ಟಿದ್ದು ತಪ್ಪು ಅಂದ್ರಿ. ಅಯ್ಯೋ, ಯಾವ್ದು
ಆಯ್ತು
ಸದನಕ್ಕೆ ತಪ್ಪು ಯಾಕೆ ಕೊಟ್ರಿ?
ಮಾತಾಡಿದ್ರೆ ಏನೋ ಗೊತ್ತೇ ಇಲ್ಲ.
ಅವ್ರ ಆಕಾಶದಲ್ಲಿ ಇರ್ಬೋದು,
ಮಾನ್ಯ ಅಧ್ಯಕ್ಷರೇ,
ಯಾವ್ದು ಮಾತಾಡ್ತೀರಾ, ಏನ್ ಮಾತಾಡ್ತೀರಾ?
ಬೇಕಾಗಿಲ್ಲ, ಅವ್ರು ಬರ್ಬೇಕಿಲ್ಲಿ.
ಆಯ್ತು, ಈಗ
ಬಂದು ತಪ್ಪಾಗಿದ್ರೆ
ವಿರೋಧ ಪಕ್ಷದ ನಾಯಕರೇ,
ನೀವು ವಿಚಾರ ಎಲ್ಲ ಹೇಳಿ
ತಪ್ಪು ಅಂತ ಹೇಳ್ಬೇಕು, ಸರಿಯಾಗಿದ್ರೆ ಸರಿ ಅಂತ ಹೇಳಿ, ತಪ್ಪು ಸರಿ ಅಂತ
ಆಯ್ತು, ಈಗ ನೀವು ವಿಚಾರ ಹೇಳ್ತಾವು
ನೋಡಿ
ಹೇಳಿ.
ಹೇಳಿದ್ದೀರಿ,
ಅಧ್ಯಕ್ಷರೇ,
ಈಗ ಆ ತಪ್ಪು
ನಾನು ಹೇಳಿದ್ದೇನಂತ ಹೇಳಿದ್ರೆ
ಈಗ
ಅಧ್ಯಕ್ಷರೇ,
ಆಯ್ತು.
ಮಾನ್ಯ
ಈಗ
ನೀವು ಸರ್,
ಅಧ್ಯಕ್ಷರೇ, ಯಾವುದೇ ಮಾಹಿತಿ
ಅವಶ್ಯಕತೆ ಇಲ್ಲ, ಇದು ಮಾಡ್ಬೋದು.
ಅಧ್ಯಕ್ಷ, ಈ ಸದನ ನಿಮ್ ಪೀಠಕ್ಕಿಂತ ಮೇಲೆ ಯಾರು ಇಲ್ಲ.
ಮುಚ್ಚಾಕ ಪ್ರಶ್ನೆ ಇಲ್ಲ. ಈಗ ಅವ್ರ ಹತ್ರ ಅಂಕಿಅಂಶ ಸಿಕ್ಕಿದೆ, ಯಾರು ನಮ್ಮ ಅಧಿಕಾರಿಗಳೇ ಕೊಟ್ಟಿರೋದಲ್ಲ.
ನಿಮಗೆ ಕರ್ಸಕ್ ಆಗ್ತಿಲ್ಲ ಅಂತಂದ್ರೆ ಏನ್ ಪರಿಸ್ಥಿತಿ ಇದು?
ಈಗ ವಿರೋಧ ಪಕ್ಷದ
ನೋಡಿ,
ಸೂಪರ್ ಮ್ಯಾನ್ ಅವರು.
ನಾಯಕರೇ,
ದಯಮಾಡಿ ಕರ್ಸಿ ಆಮೇಲೆ ಸದನ ನಡೆಸಿ,
belagavi adhiveshan ನಡೀತಾ ಇದೆ,
ಹಾಗೆಲ್ಲ
ಅವ್ರನ್ನ ಕರ್ಸಿ ಆಮೇಲೆ ಸದನ ನಡೆಸಿ.
ಸೂಪರ್ ಮ್ಯಾನ್ ಅವರು,
ಇಲ್ಲ,
ಆಯ್ತು, ಈಗ ನಾನು ಹೇಳಿಕೆ ಈಗ ನಾವು ನಿಮ್ಗೆ
ಸೂಪರ್ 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 ಮ್ಯಾನ್ ಅವರು, ಸೂಪರ್ ಮ್ಯಾನ್ ಅವರು.
ಇಲ್ಲ ಅಧ್ಯಕ್ಷರೇ, ಯಾವುದೇ ಮಾಹಿತಿಯನ್ನ ಸುಳ್ಳು ಹೇಳುವ.
ಈ ರೀತಿ ಈಗ ಸದನವನ್ನು 10 ನಿಮಿಷ ಮುಂದಕ್ಕಾಗಿದೆ.
ವಿನಂತಿ.